ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ನೂರನೇ ಮಠವನ್ನ ನಾವಿಂದು ಮಾಗಡಿ ರಸ್ತೆಯಲ್ಲಿರುವಂತಹ ರಾಘವೇಂದ್ರರ ಮೃತ್ತಿಕಾ ಸನ್ನಿಧಾನಕ್ಕೆ ಬಂದಿದ್ದೇವೆ. ಮಾಚೋಹಳ್ಳಿ ಬಳಿರುವಂತಹ ಒಂದು ವಿಶೇಷವಾದಂತಹ ಸನ್ನಿಧಿ, ಇಡಗುಂಜಿಯ ಗಣಪತಿ ಇರುವಂತಹ ಹಾಗೂ ಸಿರಿ ಮಹಾಲಕ್ಷ್ಮಿಯ ಒಂದು ಸನ್ನಿಧಾನವಿರುವಂತಹ ಒಂದು ಮಠಕ್ಕೆ ನೂರನೇ MatadaDarshanaವಾಗಿ ನಾವು ಬಂದು ಇಲ್ಲಿನ ದರ್ಶನ ಹಾಗೂ ಇಲ್ಲಿನ ಮಹಿಮೆ ಹಾಗೂ ಒಂದಷ್ಟು ಮಹಿಮೆಗಳನ್ನ ನಾ ಹೇಳ್ತಾ ಹೋಗ್ತೇನೆ. ಬನ್ನಿ ದರ್ಶನ ಮಾಡಿ ಪುಣ್ಯರಾಗೋಣ. ಯಾವಾಗ ನಾವು ಗುರುವಿನ ಗುಲಾಮನಾಗ್ತೇವೋ ಅದ ತದನಂತರ ನಮ್ಮ ಜೀವನದಲ್ಲಿ, ನಮ್ಮ ಆಧ್ಯಾತ್ಮಿಕವಾಗಿ ನಮ್ಮ ಜೀವನದಲ್ಲಿ ಒಂದಷ್ಟು ಬೆಳಕು ಮೂಡ್ತಾ ಬರ್ತದೆ. ನಾವೆಷ್ಟೇ ಪಾಪ ಮಾಡಿದ್ರು ಕೂಡ, ನಮ್ಮ ಮನಸ್ಸಿಗೆ ನಾವು ಎಷ್ಟೇ ಪುಣ್ಯವಂತರು ಅಂದ್ಕೊಂಡಿದ್ರು ಕೂಡ ಅದರ ನಿರ್ಧಾರವನ್ನ ಭಗವಂತ ಮಾಡ್ತಾನೆ. ಆಗ ನಾವು ಗುರುವನ್ನ ಪೂಜಿಸಿದಾಗ, ಗುರುಗಳ ಒಂದು ಚರಣಪಾದಗಳಿಗೆ ಎರಗಿದಾಗ ನಮ್ಮೆಲ್ಲ ಪಾಪಕರ್ಮಗಳನ್ನ, ನಮ್ಮೆಲ್ಲ ಒಳ್ಳೆ ಕರ್ಮಗಳನ್ನ ಲೆಕ್ಕ ಹಾಕಿ ಯಾವ ರೀತಿ ನಮಗೆ ಕೊಡಬೇಕೋ ಅದನ್ನ ಕೊಡ್ತಾ ಬರ್ತಾರೆ. ಹಾಗಾಗಿ ಬಹಳ ಒಂದು ಚಿಕ್ಕಂದಿನಲ್ಲಿ ಕೇಳಿದಂತಹ ಒಂದು ಸಂಗತಿ ಏನಪ್ಪಾ ಅಂದ್ರೆ, ಚಿಕ್ಕಂದಿನಲ್ಲಿ ಗುರುರಾಯರು ಒಂದು ಪವಾಡವನ್ನ ಕೇಳ್ತಿದ್ದೆ. ಅದು ಒಬ್ಬ ವ್ಯಕ್ತಿ ಹೊಟ್ಟೆ ನೋವಿನಿಂದ ತುಂಬಾ ನೋವು ನೋವಲ್ಲಿರ್ತಾನೆ. ಎಷ್ಟೇ ಔಷಧಿ ಪಥ್ಯಗಳಾದ್ರೂ ಕೂಡ ಕಡಿಮೆ ಆಗ್ಲಿಲ್ಲ ಆತನಿಗೆ.
ಡಾಕ್ಟರ್ಗಳು ಆಪರೇಷನ್ ಆಗ್ಬೇಕು ಅಂತ ಹೇಳ್ತಾರೆ. ಆದ್ರೆ ಆಪರೇಷನ್ ಮಾಡಿದರೆ ಬದುಕುವಂತಹ ಸಾಧ್ಯತೆ ಕೂಡ ಕಡಿಮೆ ಅಂತ ಹೇಳ್ತಾರೆ. ಆಗ ಮಾಡಿಸೋದಾದರೆ ಒಂದು ತಿಂಗಳು ಅವರು ಬದುಕ್ಬೋದು ಹೆಚ್ಚು ಅಂತ ಹೇಳಿದಾಗ, ಹೀಗಿರುವಾಗ ಮನೆಯವರೆಲ್ಲ ಸೇರಿ ದೇವರ ಮೇಲೆ ಒಂದು ಪ್ರಾರ್ಥನೆಯನ್ನ ಮಾಡಿ, ದೇವರ ಮೇಲೆ ಭಗವಂತನ ಮೇಲೆ ಪ್ರಾರ್ಥನೆಯನ್ನ ಭಾರವನ್ನ ಹಾಕಿ ಭಗವಂತ ಇಟ್ಟ ಹಾಗೆ ಆಗ್ಲಿ ಅಂತೇಳಿ ಆಸ್ಪತ್ರೆಗೆ ಸೇರಿಸ್ತಾರೆ ಕೂಡ. ಒಂದೆರಡು ದಿನಗಳವರೆಗೆ ಆಪರೇಷನ್ ದಿನ ಗೊತ್ತಾಗುತ್ತೆ. ಹೀಗೆ ಆತನನ್ನ ನೋಡಲು ಬಂದಿರೋರಲ್ಲಿ ಯಾರೋ ಒಬ್ರು ಗುರು ರಾಘವೇಂದ್ರ ಸ್ವಾಮಿಗಳನ್ನ ಸ್ಮರಿಸು, ಏನಾದ್ರೂ ನಿನ್ನ ಜೀವನದಲ್ಲಿ ಆಗಬಹುದು ಅಂತೇಳಿ ಆ ಬಹಳಷ್ಟು ಜನರಿಗೆ ನಾನಾ ರೂಪದಿಂದ ರಾಯರು ಪರಿಹಾರನ್ನ ಸಿಕ್ಕಿದಂತೆ ಹೇಳ್-, ಹೇಳ್ತಾರೆ ಅವ್ರಿಗೆ. ಹಾಗಾದ್ರೆ ರಾಯರ ಒಂದು ಚಿಕ್ಕ ಫೋಟೋವನ್ನ ಅವ್ರಿಗೆ ಕೊಟ್ಟು ಹೊಟ್ಟೆ ನೋವಿನಿಂದ ಬಳಲಿದಂತ ರೋಗಿಗೆ ಒಂದು ಹುಲ್ಲು ಕಟ್ಟಿ ಆಸರೆ ಸಿಕ್ಕಂಗಾಗತ್ತೆ. ಇಲ್ಲಿ ಅವನ ಜೀವನ ಆಯ್ತು, ಇನ್ನೇನು ಆಪರೇಷನ್ ಮಾಡಿಸ್ಕೊಂಡ್ರು ಕೂಡ ಒಂದು ತಿಂಗಳ ಗ್ಯಾರಂಟಿಯನ್ನ ಮಾತ್ರ ಕೊಟ್ಟಿದ್ದಾರೆ ಡಾಕ್ಟ್ರು. ಹಾಗಾಗಿ ಯಾರೋ ಬಂದ್ರು, ಸ್ನೇಹಿತರೊಬ್ರು ಬಂದ್ರು, ರಾಯರನ್ನ ಸ್ಮರಿಸು, ಅವ್ರು ಎಂತೆಂಥ ಕಷ್ಟಗಳನ್ನ ಹೋಗಲಾಡಿಸಿದ್ದಾರೆ, ನಿನಗೂ ಕೂಡ ಮಾಡ್ತಾರೆ ಅನ್ನೋದು ರಾಯರ ಒಂದು ಚಿಕ್ಕ ಫೋಟೋವನ್ನ ಕೊಟ್ಟು ಹೋಗ್ತಾರೆ. ಆಗ ಅವ್ರಿಗೆ ಒಂದು ಬಲ ಬಂದಂಗಾಯ್ತು, ಒಂದು ಹುಲ್ಲು ಕಟ್ಟಿಯಷ್ಟು ಬಲ ಬಂದಂಗಾಗುತ್ತೆ. ಗುರುವೇ, ಈ ಕಾಯಿಲೆಯನ್ನ ಮುಕ್ತ ಮಾಡಿದ್ರೆ ಮಂತ್ರಾಲಯಕ್ಕೆ ಬಂದು ನಿನ್ನ ದರ್ಶನವನ್ನ ಮಾಡ್ತೇನೆ ಅಂತೇಳಿ, ನೀನೇ ದಾರಿ ತೋರು ಗುರುವೇ ಅಂತೇಳಿ ರಾತ್ರಿ ಮಲಗ್ತಾರೆ. ಆಪರೇಷನ್ ಆಗುವ ಹಿಂದಿನ ದಿವಸ ರಾತ್ರಿ ಏನಾಗುತ್ತಪ್ಪ ಅಂದ್ರೆ, ಗರಿಗರಿಯಾದ ಒಂದು ಬಿಳಿಯಾದ ಬಟ್ಟೆ, ಪ್ಯಾಂಟ್ ಶರ್ಟು, ಬಿಳಿ ಕೋಟು, ಸ್ಕೆಚಸ್ಕೋಪ್ ಹಾಕೊಂಡು ಒಬ್ಬ ಡಾಕ್ಟರ್ ಬರ್ತಾರೆ. ರೋಗಿಯನ್ನ, ಆ ವ್ಯಕ್ತಿಯನ್ನ ಸ್ವಲ್ಪ ಪರೀಕ್ಷಿಸಿ ಹೊಟ್ಟೆ ಮೇಲೆ ಕೈಯನ್ನ ಆಡಿಸಿದಂತಾಗತ್ತೆ. ಸ್ವಲ್ಪ ಹೊತ್ತಿಗೆ ಅವನಿಗೆ ಜೋರಾಗಿ ಮೈಮರೆತು ನಿದ್ದೆ ಬಂದ್ಬಿಡುತ್ತೆ. ಅದು ನೋವಿಲ್ಲದಂತೆ ಹಯಾದ ನಿದ್ರೆ ಆಗಿರುತ್ತೆ. ಬೆಳಿಗ್ಗೆ ನರ್ಸ್ ಮತ್ತು ವಾರ್ಡ್ ಬಾಯ್ ಬಂದು ಆ ಓ ಟಿ ಟಿ ಒಳಗೆ ಕರೆದೊಯ್ಯಲು ಅವರನ್ನು ಬರ್ತಾರೆ. ಆತ ಹಾಸಿಗೆಯಿಂದ ಎದ್ದು ಆರಾಮವಾಗಿ ಕುಳಿತು ನಗು ನಗುತ್ತಾ ತಿಂಡಿಯನ್ನ ಮಾಡ್ತಾ ಇರ್ತಾನೆ. ಇದನ್ನು ನೋಡಿದಂತಹ ಅವರು ಆಶ್ಚರ್ಯ ಪಡ್ತಾರೆ. ಇದೇನಿದು, ತುಂಬಾ ಹೊಟ್ಟೆನೋವಿಂದ ಬಳಲ್ತಿದ್ದಂತಹ ಇವನು, ನಿದ್ರೆಯನ್ನೇ ಮಾಡ್ತಿದ್ದಂತಹ ಇವನು ಆರಾಮವಾಗಿ ನಿದ್ರೆ ಮಾಡಿ ಒಂದು ಟಿಫನ್ ಅನ್ನ ತಿನ್ಕೊಂಡು ಹಾಯಾಗಿ ನಗನಗ್ತಾ ಇದ್ದಾನಲ್ಲ ಅಂತೇಳಿ ಅವ್ರಿಗೆ ಆಶ್ಚರ್ಯವಾಗುತ್ತೆ. ಕೇಳ್ತಾರೆ ಅವರು, ನರ್ಸ್ ಕೇಳ್ತಾರೆ, ಏನಪ್ಪಾ ಇದೇನ್ ಮಾಡ್ತಿದ್ವೆ ಅಂತ, ನಿನಗೆ ಹೊಟ್ಟೆ ನೋವೇನಿಲ್ವೇನು?
ನನಗೆ ಯಾವ ಸ್ವಲ್ಪ ಹೊಟ್ಟೆ ನೋವು ಕೂಡ ಇಲ್ಲ, ಆರಾಮವಾಗಿದ್ದೇನೆ ಅಂತ ಹೇಳ್ತಾರೆ. ನರ್ಸ್ ಒಂದೇ ಉಸಿರಿಗೆ ಓಡೋಗಿ ಡಾಕ್ಟರ್ ಹತ್ರ ಹೋಗಿ ನೋಡಿದನ್ನೆಲ್ಲ ಹೇಳ್ತಾರಂತೆ. ಆಗ ಡಾಕ್ಟ್ರು ಆತನನ್ನ ಕರೆದುಕೊಂಡು ಬರ್ಲಿಕ್ಕೆ ಹೇಳ್ತಾರಂತೆ. ಆತ ಆರಾಮವಾಗಿ ನಡೆದುಕೊಂಡು ಬಂದು ಆ ಬರುವುದನ್ನು ನೋಡಿ ಡಾಕ್ಟರಿಗೂ ಕೂಡ ಆಶ್ಚರ್ಯವಾಗುತ್ತೆ. ಹೊಟ್ಟೆ ನೋವಿಲ್ಲದೆ ಹೊಟ್ಟೆ ನೋವಿಲ್ಲವೇ ಅಂತೇಳಿ ಕೇಳ್ತಾರಂತೆ. ಆಗ ಆತ ಡಾಕ್ಟರ್ ಹತ್ರ ಹಿಂದಿನ ದಿನದ ಒಂದು ವೃತ್ತಾಂತ, ಆತ್ಮೀಯರೊಬ್ಬರನ್ನ ಬಂದ್ರು ಆತ್ಮೀಯರೊಬ್ರು ಬಂದಿದ್ರು, ಬಂದಿದ್ದು ರಾಘವೇಂದ್ರ ಗುರುಗಳನ್ನ ಪ್ರಾರ್ಥಿಸುವಂತೆ ಹೇಳಿದ್ರು. ಗುರುಗಳ ಒಂದು ಚಿಕ್ಕ ಫೋಟೋವನ್ನ ಕೊಟ್ಟಿದ್ರು. ನನ್ನ ಜೀವನ ಇಲ್ಲಿಗೆ ಮುಗಿದೋಯ್ತು ಅನ್ಕ ಅನ್ಕೊಂಡಿದ್ದೆ, ಆದ್ರೆ ಭಕ್ತಿಯಿಂದ ಗುರುಗಳನ್ನ ಪ್ರಾರ್ಥಿಸಿ ನೋವಿನಿಂದ ನರಳುತ್ತಿದ್ದಂತೆ ಮಲಗಿದ್ದೆ. ಒಂದು ಹೊತ್ತಿನಲ್ಲಿ ಕನಸಿನಲ್ಲಿ ರಾಯರು ಬಾಗಿಲು ತೆರೆದು ಒಳಗೆ ಬರ್ತಾರೆ. ನೇರವಾಗಿ ತನ್ನ ಹತ್ತಿರವೇ ಬಂದು ಪ್ಯಾಂಟು ಮತ್ತು ಚೌಕಳಿ ಮನೆ ಇರುವಂತಹ ಒಂದು ಶರ್ಟ್ ಅನ್ನ ಹಾಕೊಂಡು, ಬಿಳಿ ಕೋಟನ್ನ, ಸ್ಕೆಚಸ್ಕೋಪ್ ಅನ್ನ ಹಾಕಿಕೊಂಡು ತೇಜಸ್ಸನ್ನ ತುಂಬಿದಂತಹ ಮುಖ ಬಂದವರೇ ಸ್ವಲ್ಪ ನನ್ನನ್ನು ಪರೀಕ್ಷಿಸ್ತಾರೆ. ನನ್ನ ಹೊಟ್ಟೆಯ ಮೇಲೆ ಕೈ ಆಡಿಸಿ ಕೆಲವೇ ನಿಮಿಷಗಳಲ್ಲಿ ಮರೆಯಾಗ್ತಾರೆ. ಆಮೇಲೆ ನನಗೆ ಮೈಮರೆತುವಂತೆ ಸುಖದ ನಿದ್ರೆ ಬರುತ್ತೆ. ಬೆಳಿಗ್ಗೆ ಎಚ್ಚರವಾದಾಗ ಯಾವ ನೋವು ಇರಲಿಲ್ಲ. ತುಂಬಾ ಹಸಿವಾಗಿ ಹಸುವಾಗಿತ್ತು, ಅದರಿಂದ ಇಡ್ಲಿ ತರಿಸಿಕೊಂಡು ತಿಂತಿದ್ದೆ ಅಂತನಂತೆ. ಇದನ್ನೆಲ್ಲ ಕೇಳಿ ಕಕ್ಕಾಬಿಕ್ಕಿಯಾದಂತಹ ಡಾಕ್ಟರ್ ಆತನನ್ನ ಟೇಬಲ್ ಮೇಲೆ ಮಲಗಲು ಹೇಳ್ತಾರೆ. ನಂತರ ಆತನ ಹೊಟ್ಟೆಯನ್ನ ಪರೀಕ್ಷಿಸ್ತಾರೆ. ಒಂದು ಕಡ್ಡಿ ಎಳೆದಂತೆ ಹೊಟ್ಟೆಯ ಮೇಲೆ ಒಂದು ಇರುತ್ತೆ. ಮತ್ತೆ ಎಲ್ಲಾ ಪರೀಕ್ಷೆಯನ್ನ ನೋಡ್ತಾರೆ. ಅವರಿಗೆ ಯಾವುದೇ ಕಾಯಿಲೆ ಇರೋದಿಲ್ಲ. ಡಾಕ್ಟರೇ ಆಶ್ಚರ್ಯವಾಗಿ, ಇದು ನಂಬಬೇಕೋ ಬಿಡಬೇಕೋ, ಈ ಕಲಿಯುಗದಲ್ಲಿ ಇಂತಹ ಪವಾಡ ನಡೆಯುತ್ತದೆ ಅಂತೇಳಿ ಅವರು ಆಶ್ಚರ್ಯವಾಗ್ತಾರೆ. ಅವರಿಗೂ ಕೂಡ ಇದು ಅರ್ಥವಾಗೋದೇ ಇಲ್ಲ. ಈ ವೈದ್ಯ ಲೋಕಕ್ಕೆ ಇದು ಸವಾಲೆನಿಸ್ಬಿಡುತ್ತೆ. ಯಾವ ವೈದ್ಯರಿಂದಲೂ ಗುಣಪಡಿಸಲಾಗದಂತಹ ಕಾಯಿಲೆಯಾಗಿತ್ತು ಆ ಹೊಟ್ಟೆ ನೋವು. ಆತನಿಗೆ ಡಾಕ್ಟರ್ ಹೇಳ್ತಾರೆ, ನೀನು ನಂಬಿದಂತಹ ರಾಯರು ನಿನ್ನ ಕೈಯನ್ನ ಬಿಡುವುದಿಲ್ಲ, ರಾಯರೇ ಬಂದು ನಿನಗೆ ಜೀವದಾನವನ್ನ ಮಾಡಿದ್ದಾರೆ, ಇದಕ್ಕಿಂತ ಹೆಚ್ಚು ನಾನೇನು ಹೇಳಲಾರೆ ಅಂತಾರಂತೆ. ಆತ ಅಲ್ಲಿಂದ ರಾಯರ ನಾಮಸ್ಮರಣೆಯನ್ನ ಮಾಡುತ್ತಾ ಎಡಬಿಡದೆ ನ ರಾಮ ನಾಮಸ್ಮರಣೆಯನ್ನ ಮಾಡ್ತಾನೆ. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ. ಮಂತ್ರಾಲಯಕ್ಕೂ ಬಂದು ತುಂಗಾಭದ್ರೆಯಲ್ಲ ಸ್ಥಾನದಲ್ಲಿ ಮಾಡಿ ಏಳು ದಿನ ಸೇವೆಯನ್ನ ಮಾಡ್ತಾನೆ. ಗುರುಗಳ ಆಶೀರ್ವಾದವನ್ನ ಪಡೆದು ಪ್ರಸಾದವನ್ನ ತೆಗೆದುಕೊಂಡು ಊರಿಗೆ ಸಂತೋಷದಿಂದ ಬರ್ತಾನೆ. ಮುಂದೆ ಹಲವು ದಿನಗಳ ಕಾಲ ಬಲ ಬದುಕಿ, ವರ್ಷಗಳ ಕಾಲ ಬದುಕಿ ಬಾಳ್ತಾನೆ. ಈ ಕತೆ ಏಕೆ ನೆನಪಾಯ್ತು ಅಂದ್ರೆ, ಆಗಿನ ದಿನಗಳಲ್ಲಿ ರಾಯರ ಬಗ್ಗೆ ಅಲ್ಲಷ್ಟು ಇಲ್ಲಷ್ಟು ಕೇಳಿ ಬರ್ತಿತ್ತಷ್ಟೇ.
ಎಕ್ಸಾಮ್ ಕಟ್ಟಿದವರು, ಮನೆಯಲ್ಲಿ ತಾಪತ್ರಯ ಇರುವವರು, ಮನೆಯಾಗ ಮದುವೆಯಾಗದಂತಹ ಹೆಣ್ಣು ಮಕ್ಕಳು ಎಲ್ಲರೂ ಈ ಸಂಗತಿಯನ್ನ ಅವರವರಿಂದ ಕೇಳಿ ರಾಯರ ಸೇವೆಯನ್ನ, ಸುತ್ತು ನಮಸ್ಕಾರವನ್ನ, ಅಷ್ಟೋತ್ತರ ಸೇವೆಯನ್ನ, ನಾಮ ಜಪವನ್ನ, ಮಂತ್ರಾಲಯಕ್ಕೆ ಹೋಗಿ ಬರುವುದು ಹೀಗೆ ಮಾಡ್ತಿರ್ತಾರೆ. ನಮ್ಮ ಮನೆಯಲ್ಲಿ ಈ ಕತೆ ಹೇಳಿ ಪರೀಕ್ಷೆಗಳು ಹತ್ತಿರ ಬರ್ತಿದೆ. ರಾಘವೇಂದ್ರರ ಸ್ಮರಿಸಿ ಚೆನ್ನಾಗಿ ಓದಿ ಎಲ್ಲರೂ ಪಾಸಾಗುತ್ತೀರಿ ಅಂತಿರ್ತಾರೆ. ರಿಸಲ್ಟ್ಸ್ ಬಂದ್ರು ಕೂಡ ಪಾಸಾದ ಕೂಡಲೇ ಬೇಸಿಗೆ ರಜೆಯಲ್ಲಿ ಪೂಜೆ ನಮಸ್ಕಾರವನ್ನು ಮಾಡಿಸುವಂತೆ ಎನ್ಸಿರ್ತಾರೆ. ಆಗ ಮದುವೆಯಾಗದ ನಮ್ಮೂರಿನ ಹೆಣ್ಣು ಮಗಳು ರಾಯರ ಪ್ರದಕ್ಷಿಣೆ ನಮಸ್ಕಾರವನ್ನ ಮಾಡಿ ಕೆಲವೇ ದಿನಗಳಲ್ಲಿ ಮದುವೆಯಾಗುತ್ತೆ, ಒಂದಿಬ್ಬರ ಮಕ್ಕಳಾಗುತ್ತೆ. ಹೀಗೆ ಕ್ರಮೇಣ ಇವರಿಂದ ಇವರಿಗೆ ಮಾತನಾಡುತ್ತಾ ಹೆಚ್ಚು ಕಡಿಮೆ ಹೈಸ್ಕೂಲ್ನಿಂದಲೇ RaghavendraSwamy, ಶ್ರೀಧರ ಸ್ವಾಮಿಗಳ ಫೋಟೋ ಇಟ್ಟುಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನ ಹದಿಮೂರು, ಇಪ್ಪತ್ತೊಂದು, ನಲವತ್ತೆಂಟು, ಒಂದು ವಾರ ಅಂದ್ರೆ ಗುರುವಾರದಿಂದ ಗುರುವಾರದವರೆಗೆ ಮಾಡ್ತಿರ್ತೇವೆ. ಅದೇ ನಂಬಿಕೆ ಇವತ್ತಿಗೂ ಇದೆ. ಚಿಕ್ಕಂದಿನಲ್ಲಿ ನೂರ ಎಂಟು ನಮಸ್ಕಾರಗಳನ್ನ ಹಾಕುತ್ತಿದ್ದೆ, ಕ್ರಮೇಣ ನಲವತ್ತೆಂಟು ನಮಸ್ಕಾರ ಮಾಡುತ್ತಿದ್ದೆ. ಇನ್ನು ಒಂದು ವಿಚಾರ ಎಂದರೆ ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಂಡ್ರು ತರಾತುರಿ ನಮಸ್ಕಾರವನ್ನ ಅಂತ ನೆನಪಿರಲಿ ಎಂದು ಗುರುವಾರ ಗುರುವಾರಕ್ಕೆ ಗುರುವಾರದಿಂದ ಗುರುವಾರಕ್ಕೆ ಹದಿಮೂರು ನಮಸ್ಕಾರಗಳು, ಏಳು ದಿನವೂ ಕೂಡ ರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರನ್ನು ಓದೋದು. ಒಂದೊಂದು ನಾಮಕ್ಕೂ ಅಂದರೆ ಓಂ ಸ್ವವಾದೇವತಾ ಸರಿ ಸದ್ಭಕ್ತ ವಿಮಲೀಕರ್ತೆ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ನಮಃ ಹೇಳಿದ ಕೂಡಲೇ ಒಂದು ತಾವರೆ ಬೀಜ ಲೋಟದಲ್ಲಿ ಹಾಕೋದು. ಒಟ್ಟು ನೂರ ಎಂಟು. ಇದು ನನ್ನ ಅನಿಸಿಕೆಯಂತೆ ದಿಢೀರ್ ಕಾರ್ಯಗಳನ್ನ ಮಾಡಬೇಕಾಗತ್ತೆ. ಈ ಸೇವೆಯನ್ನ ಮಾಡಬಹುದು. ಎಲ್ಲರೂ ಅವರವರ ನಂಬಿಕೆಯ ಭಕ್ತಿಯ ಮೇಲೆ ಇರುತ್ತೆ. ಈ ದಿನ ಈ ದಿನ ಈ ಒಂದು ಪವಾಡವನ್ನ ಹೇಳುತ್ತಾ ಮತ್ತೊಮ್ಮೆ ಆ ಸೇವೆಯನ್ನ ನಿಮಗೆ ಹೇಳ್ಕೊಡ್ತೇನೆ. ಗುರುವಾರದಿಂದ ಗುರುವಾರಕ್ಕೆ ಪ್ರತಿದಿನ ಹದಿಮೂರು ನಮಸ್ಕಾರವನ್ನು ಮಾಡ್ಬೋದು, ಇಲ್ಲ ಇಪ್ಪತ್ತೊಂದು ನಮಸ್ಕಾರ ಮಾಡ್ಬೋದು, ಇಲ್ಲ ನಲವತ್ತೆಂಟು ನಮಸ್ಕಾರವನ್ನು ಮಾಡ್ಬೋದು. ಮಂತ್ರ ಓಂ ಸ್ವವಾ ದೇವತಾ ಸರಿ ಸದ್ಭಕ್ತ ವಿಮಲೀಕರ್ತೆ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ನಮಃ ಅಂತ ಹೇಳಿದ ಕೂಡಲೇ ಒಂದು ತಾವರೆ ಬೀಜವನ್ನು ಲೋಟದಲ್ಲಿ ಅಲ್ಲಿ ಹಾಕೋದು. ಅಂದ್ರೆ ನಿಮಗೆ ಎಣಿಕೆ ಗೊತ್ತಾಗಬೇಕಲ್ಲ, ಎಷ್ಟು ಆ ಸುತ್ತಾಕ್ತೀರಾ, ನಮಸ್ಕಾರ ಹಾಕ್ತೀರಾ ಅಂತೇಳಿ ಒಂದು ಲೋಟವನ್ನು ಇಟ್ಕೊಳ್ಳಿ. ನೀವೆಷ್ಟು ಸುತ್ತಾಕ್ತೀರಾ ಡೈಲಿ ಅಷ್ಟು ತಾವರೆ ಬೀಜವನ್ನ ಇಟ್ಕೊಳ್ಳಿ. ಒಂದು ಹಾಕುತ್ತಾ ಒಂದು ತಾವ ಒಂದು ಸುತ್ತ ಹಾಕುತ್ತಾನೆ ಒಂದು ಬೀಜವನ್ನ ಆ ಲೋಟದೊಳಗೆ ಹಾಕಿ. ಇದೇ ತರ ಗುರುವಾರದಿಂದ ಗುರುವಾರದವರೆಗೆ ಏಳು ದಿವಸಗಳ ಕಾಲ ಸೇವೆಯನ್ನ ಮಾಡಿ. ಎಲ್ಲರೂ ಕೂಡ ಮದುವೆ ಆಗ್ತಿದ್ದ ಹೆಣ್ಣು ಮಕ್ಕಳು, ವಿಶೇಷವಾಗಿ ಆರೋಗ್ಯದಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಇರೋರು, ಮತ್ತೆ ಮಕ್ಕಳಾಗದೇವರು, ಮತ್ತೆ ನಾನಾ ರೀತಿಯ ಸಮಸ್ಯೆಯಿಂದ ಬೀಳ್ತರು ನಮಸ್ಕಾರ ಸೇವೆಯನ್ನ ಮಾಡಿ. ಈಗಾಗಲೇ Rayarabhaktha ಚಾನೆಲ್ನ MatadaDarshana ನೂರರ ಗಡಿ ದಾಟಿದೆ. ಮತ್ತಷ್ಟು ರಾಯರ ಮಠ ಹೋಗಬೇಕಾಗಿದೆ. ನೂರ ಎಂಟನೇ MatadaDarshana ಆದ ಮೇಲೆ ಅದರ ಸ್ವರೂಪವೇ ಬೇರೆ ಆಗುತ್ತೆ. ಶ್ರೀ ರಾಘವೇಂದ್ರ MatadaDarshana Sankalpa ಅದು ಹೆಸರೇ ಚೇಂಜ್ ಆಗುತ್ತೆ. ಅದೆಲ್ಲವೂ ಕೂಡ ಮುಂದಿನ ದಿವಸಗಳಲ್ಲಿ ಹೇಳ್ತೇವೆ. ಭಕ್ತಿಯಿಂದ ಗುರುಗಳ ಸ್ಮರಣೆ ಮಾಡಿ, ಆ ಸ್ಮರಣೆಯಲ್ಲಿ ನಿಮಗೆ ಆಗುವಂತಹ ಅನುಭವವನ್ನ ನಮಗೆ ಹಂಚಿಕೊಳ್ಳಿ ಅನ್ನುತ್ತಾ ಪ್ರತಿಯೊಬ್ಬರೂ ಕೂಡ ಈ Rayarabhaktha ಚಾನೆಲ್ನ ತಮ್ಮ ಪ್ರೀತಿಯಿಂದ ನನ್ನನ್ನು ಸ್ವೀಕರಿಸಿ, ನಿಮ್ಮ ಮನೆಯವನ್ನಾಗಿ ಸ್ವೀಕರಿಸಿ, ನಿಮ್ಮ ಬೆಂಬಲ ನನ್ನ ಮತ್ತಷ್ಟು ಒಂದು ಧಾರ್ಮಿಕವಾದಂತಹ ಸಾಮಾಜಿಕವಾದಂತಹ ಕೆಲಸವನ್ನ ಮಾಡಲಿಕ್ಕೆ ಉಪಯುಕ್ತ ಆಗುತ್ತೆ. ಧನ್ಯವಾದಗಳು ತಮಗೆ ಎಲ್ಲರಿಗೂ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಸುವಾಗ್ದೇವತಾ ಸರಿ ಸದ್ಭಕ್ತ ವಿಮಲೀಕರ್ತೆ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಸನ್ಮಂಗಳ ಉಂಟು ಮಾಡಲಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಬಹಳಷ್ಟು ವಿಷಯಗಳನ್ನ ಹಂಚಿಕೊಳ್ಳೋಣ ಅನ್ನುತ್ತಾ ತಮ್ಮ ಜೀವನದಲ್ಲಿ ರಾಯರು ಅನುಭವವಾಗಿದ್ದರೆ ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
ಶ್ರೀ ರಾಘವೇಂದ್ರ ಸ್ವಾಮಿ MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.